ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಮರಾಠ ಮಿಲಿಟರಿ ಭೂದೃಶ್ಯಗಳು ಅಂತಲೇ ಪರಿಗಣಿಸಲಾಗಿರುವ ಹನ್ನೆರಡು ಕೋಟೆಗಳು ಸೇರ್ಪಡೆಗೊಂಡಿವೆ. ಪ್ಯಾರಿಸ್ನ ಯುನೆಸ್ಕೋ ಪ್ರಧಾನ ಕಚೇರಿಯಲ್ಲಿ ಜುಲೈ ಆರರಿಂದ ಹದಿನಾರರವರೆಗೆ ನಡೆದ ನಲವತ್ತೇಳನೇ ಸೆಷನ್ನಲ್ಲಿ ಮಹಾರಾಷ್ಟ್ರದ ಹನ್ನೊಂದು ಹಾಗೂ ತಮಿಳುನಾಡಿನ ಒಂದು ಕೋಟೆ ಸೇರಿದಂತೆ ಮರಾಠರ ಹನ್ನೆರಡು ಪ್ರಮುಖ ಕೋಟೆಗಳನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲಾಗಿದೆ. ಅವುಗಳಲ್ಲಿ ಮಹಾರಾಷ್ಟ್ರದ ಸಲ್ಹೇರ್ ಕೋಟೆ, ಶಿವನೇರಿ ಕೋಟೆ, ಲೋಹಗಢ್, ಖಂಡೇರಿ ಕೋಟೆ, ರಾಯಗಢ, ರಾಜ್ಗಢ, ಪ್ರತಾಪಗಢ, ಸುವರ್ಣದುರ್ಗ, ಪನ್ಹಾಲ್ ಕೋಟೆ, ವಿಜಯದುರ್ಗ, ಮಹಾರಾಷ್ಟ್ರದ ಸಿಂಧುದುರ್ಗ ಹಾಗೂ ತಮಿಳುನಾಡಿನ ಗಿಂಗಿ ಕೋಟೆಗಳಂತಹ ಪ್ರಸಿದ್ಧ ಕೋಟೆಗಳು ಈ ಪಟ್ಟಿಗೆ ಸೇರ್ಪಡೆಯಾಗಿದ್ದಾವೆ. ಈ ಕೋಟೆಗಳ ಕುರಿತಾದ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಾಲೇರ್ ಕೋಟೆ ಇದು ಸಹ್ಯಾದ್ರಿ ಪರ್ವತದ ಶ್ರೇಣಿಯ ಒಂದು ಎತ್ತರದ ಕೋಟೆಯಾಗಿದೆ. ಇದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿದೆ. ಸಾವಿರದ ಆರುನೂರ ಎಪ್ಪತ್ತೆರಡರಲ್ಲಿ ಇಲ್ಲಿ ಮರಾಠರು ಮೊಘಲರ ವಿರುದ್ಧ ದೊಡ್ಡ ಯುದ್ಧವನ್ನು ಗೆದ್ದಿದ್ರು. ಈ ಕೋಟೆಯ ಎತ್ತರದ ಸ್ಥಳ ಶತ್ರುಗಳ ಮೇಲೆ ಗಮನವನ್ನು ಇಡೋದಕ್ಕೆ ತುಂಬ ಸಹಾಯಕವಾಗಿತ್ತು. ಕೋಟೆಯ ಗೋಡೆಗಳು ಹಾಗೆ ಗೇಟ್ಗಳು ಬಹಳ ಬಲಿಷ್ಠವಾಗಿದ್ವು. ಇದು ರಕ್ಷಣೆಗೆ ಒಂದು ಉತ್ತಮ ಆಯ್ಕೆಯಾಗಿತ್ತು. ಸಾಲೇರ್ನ ಒಳಗೆ ದೇವಾಲಯಗಳು ಮತ್ತು ನೀರಿನ ತೊಟ್ಟಿಗಳಿವೆ. ಇವು ಮರಾಠರ ಯೋಜನೆಯ ಕೌಶಲ್ಯವನ್ನು ತೋರಿಸುತ್ತೆ. ಈ ಕೋಟೆಯಿಂದ ಸುತ್ತಮುತ್ತಲಿನ ಬೆಟ್ಟಗಳ ಸುಂದರ ದೃಶ್ಯವನ್ನು ಸಹ ಕಾಣಬಹುದು. ಶಿವನೇರಿ ಕೋಟೆ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮಸ್ಥಳ. ಇದು ಪುಣೆ ಸಮೀಪದ ಜುನ್ನಾರ್ನಲ್ಲಿದೆ. ಈ ಕೋಟೆ ಮರಾಠರಿಗೆ ತುಂಬ ವಿಶೇಷ. ಇದರ ಬಲಿಷ್ಠ ಗೋಡೆಗಳು, ಏಳು ಗೇಟ್ಗಳು ಹಾಗೆ ನೀರಿನ ತೊಟ್ಟಿಗಳು ಮರಾಠರ ವಾಸ್ತುಕಲೆಯ ಶಕ್ತಿಯನ್ನು ತೋರಿಸುತ್ತೆ. ಶಿವಾಜಿ ರಾಜರ ತಾಯಿ ಜಿಜಾಬಾಯಿ ಇಲ್ಲಿ ವಾಸವಾಗಿದ್ರು. ಕೋಟೆಯ ಒಳಗೆ ಶಿವಾಯಿ ದೇವಾಲಯ ಇದೆ. ಇದು ಶಿವಾಜಿ ರಾಜರ ಹೆಸರಿಗೆ ಕಾರಣವಾಯಿತು. ಈ ಕೋಟೆಯ ಎತ್ತರದಿಂದ ಸುತ್ತಲಿನ ಪ್ರದೇಶವನ್ನು ಸಹ ಗಮನಿಸಬಹುದಾಗಿತ್ತು. ಲೋಹಗಡ ಕೋಟೆ ಪುಣೆ ಸಮೀಪದ ಒಂದು ಸುಂದರ ಬೆಟ್ಟದ ಕೋಟೆ. ಇದರ ಗಟ್ಟಿಮುಟ್ಟಾದ ಗೋಡೆಗಳು ಹಾಗೆ ವಿನಾಯಕ ಗೇಟ್ ಅನ್ನೋ ಒಂದು ದೊಡ್ಡ ಗೇಟ್ ಗೇಟ್ ತುಂಬ ಪ್ರಸಿದ್ಧ. ಈ ಕೋಟೆಯ ವಾಸ್ತುಕಲೆ ಸರಳ ಆದರೆ ಬಲಿಷ್ಠವಾಗಿದೆ. ಶಿವಾಜಿರಾಜರು ಈ ಕೋಟೆಯನ್ನು ಹಲವು ಬಾರಿ ಬಳಸಿದ್ರು. ಮಳೆಗಾಲದಲ್ಲಿ ಲೋಹಗಡದ ಸುತ್ತಲಿನ ಹಸಿರು ದೃಶ್ಯಗಳು ತುಂಬ ಆಕರ್ಷಕವಾಗಿ ಕಾಣುತ್ತೆ. ಕೋಟೆ ಒಳಗೆ ನೀರಿನ ತೊಟ್ಟಿಗಳು ಹಾಗೆ ದೇವಾಲಯಗಳಿದ್ದಾವೆ. ಖಾಂಡೇರಿ ಕೋಟೆ ಕೊಂಕಣ ತೀರದ ಒಂದು ದ್ವೀಪ ಕೋಟೆ. ಇದು ಅಲಿಬಾಗ್ನ ಸಮೀಪದಲ್ಲಿದೆ. ಇದು ಮರಾಠರ ನೌಕಾಪಡೆಗೆ ಒಂದು ಪ್ರಮುಖ ತಾಣವಾಗಿತ್ತು. ಕಡಲ ದಾಳಿಗಳಿಂದ ರಕ್ಷಣೆಯನ್ನು ನೀಡೋದಕ್ಕೆ ಈ ಕೋಟೆಯನ್ನು ಶಿವಾಜಿರಾಜರು ಕಟ್ಟಿದ್ರು. ಇದರ ಗೋಡೆಗಳು ತುಂಬ ಗಟ್ಟಿಯಾಗಿದ್ವು ಮತ್ತು ಕೋಟೆಯ ಸ್ಥಳ ಶತ್ರು ಹಡಗುಗಳನ್ನ ಗಮನಿಸೋದಕ್ಕೆ ಸಹಾಯಕವಾಗಿತ್ತು. ಈ ಕೋಟೆಯಿಂದ ಕಡಲ ತೀರದ ಸುಂದರ ದೃಶ್ಯವನ್ನು ಕಾಣಬಹುದು. ರಾಯಗಡ ಕೋಟೆ ಮರಾಠ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇದು ಮಹಾಡ್ನ ಸಮೀಪದಲ್ಲಿದೆ. ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಇಲ್ಲಿ ಶಿವಾಜಿ ರಾಜರ ಪಟ್ಟಾಭಿಷೇಕ ನಡೆಯಿತು. ಇದು ಮರಾಠರಿಗೆ ಒಂದು ದೊಡ್ಡ ಕ್ಷಣವಾಗಿತ್ತು. ರಾಯಗಡದ ಕೋಟೆಗಳು, ಗೇಟ್ಗಳು ಮತ್ತು ರಾಜ ದರ್ಬಾರ್ನ ಅವಶೇಷಗಳನ್ನ ಇಂದಿಗೂ ಕೂಡ ಕಾಣಬಹುದಾಗಿದೆ. ಈ ಕೋಟೆಯ ಎತ್ತರದ ಸ್ಥಳ ರಕ್ಷಣೆಗೆ ತುಂಬ ಉಪಯುಕ್ತವಾಗಿತ್ತು.
ರಾಜಗಡ ಕೋಟೆ ಪುಣೆ ಸಮೀಪದ ಬೆಟ್ಟದ ಕೋಟೆ. ಇದು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮರಾಠರ ರಾಜಧಾನಿಯಾಗಿತ್ತು. ಶಿವಾಜಿ ರಾಜರು ಇದನ್ನು ತಮ್ಮ ಕಾರ್ಯತಂತ್ರದ ಕೇಂದ್ರವಾಗಿ ಬಳಸಿದ್ರು. ಗೋ ಕೋಟೆಯ ಗೋಡೆಗಳು ಬಹಳಷ್ಟು ಬಲಿಷ್ಠವಾಗಿದ್ವು. ಈ ಕೋಟೆಯ ಎತ್ತರದಿಂದ ಶತ್ರುಗಳನ್ನು ಗಮನಿಸೋದಕ್ಕೆ ಸಹಾಯಕವಾಗಿತ್ತು. ರಾಜಗಡ ಸುಂದರ ದೃಶ್ಯಗಳು ಇಂದಿಗೂ ಜನರನ್ನು ಆಕರ್ಷಿಸುತ್ತವೆ. ಪ್ರತಾಪ್ಗಡ ಕೋಟೆ ಸತಾರದ ಸಮೀಪದ ಬೆಟ್ಟಕಾಡಿನ ಕೋಟೆ. ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಇಲ್ಲಿ ಶಿವಾಜಿ ರಾಜರು ಮೊಘಲ್ ಸೇನಾಪತಿ ಅಫ್ಜಲ್ ಖಾನ್ರನ್ನ ಸೋಲಿಸಿದ್ರು. ಈ ಯುದ್ಧ ಮರಾಠರ ಧೈರ್ಯವನ್ನು ತೋರಿಸುತ್ತೆ. ಕೋಟೆಯ ಗೋಡೆಗಳು ಮತ್ತು ಬಾಂಡರ್ ಗೇಟ್ ಬಲಿಷ್ಠವಾಗಿದೆ. ಈ ಕೋಟೆಯ ಸುತ್ತಲಿನ ಕಾಡು ಮತ್ತು ಬೆಟ್ಟಗಳು ರಕ್ಷಣೆಗೆ ಸಹಾಯ ಮಾಡುತ್ತವೆ. ಇಂದಿಗೂ ಈ ಕೋಟೆ ಯುದ್ಧದ ಕಥೆಯನ್ನು ಹೇಳುತ್ತೆ. ಸುವರ್ಣದುರ್ಗ ಕೋಟೆ ಕೊಂಕಣ ತೀರದ ಒಂದು ದ್ವೀಪ ಕೋಟೆ, ರತ್ನಗಿರಿಯ ಸಮೀಪದಲ್ಲಿದೆ. ಇದು ಮರಾಠರ ನೌಕಾಪಡೆಯ ಒಂದು ದೊಡ್ಡ ತಾಣವಾಗಿತ್ತು. ಶಿವಾಜಿ ರಾಜರು ಇದನ್ನು ಕಟ್ಟಿದ್ರು ಮತ್ತು ಇದರ ಗೋಡೆಗಳು ಕಡಲ ದಾಳಿಗಳಿಂದ ರಕ್ಷಣೆಯನ್ನು ನೀಡಿದ್ವು. ಕೋಟೆಯ ವಾಸ್ತುಕಲೆ ಮರಾಠರ ಕಡಲ ಇಂಜಿನಿಯರಿಂಗ್ ಕೌಶಲ್ಯವನ್ನು ತೋರಿಸುತ್ತೆ. ಕಡಲ ತೀರದಿಂದ ಈ ಕೋಟೆಯ ದೃಶ್ಯ ತುಂಬ ಸುಂದರವಾಗಿದೆ. ಪನ್ಹಾಲ್ ಕೋಟೆ ಕೊಲ್ಲಾಪುರದ ಸಮೀಪದ ಬೆಟ್ಟದ ಕೋಟೆ. ಇದು ಮರಾಠರ ರಕ್ಷಣಾ ಕಾರ್ಯತಂತ್ರದಲ್ಲಿ ದೊಡ್ಡ ಪಾತ್ರ ವಹಿಸಿತ್ತು. ಶಿವಾಜಿ ರಾಜರು ಇಲ್ಲಿ ತಮ್ಮ ಶತ್ರುಗಳಿಂದ ತಪ್ಪಿಸಿಕೊಂಡಿದ್ದ ಕತೆ ತುಂಬ ಪ್ರಸಿದ್ಧ. ಕೋಟೆಯ ಗೋಡೆಗಳು ಮತ್ತು ಸಜ್ಜನಗಡದಂತಹ ಭಾಗಗಳು ಬಲಿಷ್ಠವಾಗಿದೆ. ಈ ಕೋಟೆಯಿಂದ ಸುತ್ತಲಿನ ದೃಶ್ಯ ತುಂಬ ಆಕರ್ಷಕವಾಗಿದೆ. ವಿಜಯದುರ್ಗ ಕೋಟೆ ಕೊಂಕಣ ತೀರದ ಒಂದು ಪ್ರಮುಖ ಕೋಟೆ, ಸಿಂಧುದುರ್ಗ ಜಿಲ್ಲೆಯಲ್ಲಿದೆ. ಇದು ಮರಾಠರ ನೌಕಾಪಡೆಯ ಶಕ್ತಿಯ ಸಂಕೇತ. ಈ ಕೋಟೆಯ ಕಾರ್ಯತಂತ್ರದ ಸ್ಥಳ ಕಡಲ ಯುದ್ಧಗಳಿಗೆ ತುಂಬ ಉಪಯುಕ್ತವಾಗಿತ್ತು. ಕೋಟೆಯ ಒಳಗಡೆ ಒಂದು ರಹಸ್ಯ ಗುಂಡಿ ಇದೆ. ಇದು ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಇದರ ಗೋಡೆಗಳು ಇಂದಿಗೂ ಬಲಿಷ್ಠವಾಗಿದೆ. ಸಿಂಧುದುರ್ಗ ಕೋಟೆ ಮಹಾರಾಷ್ಟ್ರದ ಪಶ್ಚಿಮ ಕರಾವಳಿಯಲ್ಲಿದೆ. ಇದು ಒಂದು ಐತಿಹಾಸಿಕ ಕೋಟೆಯಾಗಿದ್ದು ಅರಬ್ಬಿ ಸಮುದ್ರದ ಒಂದು ದ್ವೀಪದಲ್ಲಿದೆ. ಇದನ್ನು ಛತ್ರಪತಿ ಶಿವಾಜಿ ಮಹಾರಾಜರು ನಿರ್ಮಿಸಿದ್ರು. ಕೋಟೆ ಸಮುದ್ರದ ಮಧ್ಯದಲ್ಲಿರೋ ಒಂದು ದ್ವೀಪದಲ್ಲಿದೆ ಮತ್ತು ಸುತ್ತಲೂ ಕಲ್ಲಿನ ಗೋಡೆಗಳಿಂದ ಆವೃತವಾಗಿದೆ. ಇದು ಶತ್ರುಗಳಿಗೆ ಸುಲಭವಾಗಿ ಪ್ರವೇಶಿಸಲಾಗದಂತೆ ಮಾಡುತ್ತೆ. ಜಿಂಗಿ ಕೋಟೆ ತಮಿಳುನಾಡಿನ ಒಂದು ಐತಿಹಾಸಿಕ ಕೋಟೆಯಾಗಿದೆ. ಕನ್ನಡದಲ್ಲಿ ಇದನ್ನು ಜಿಂಗಿ ಕೋಟೆ ಅಥವಾ ಗಿಂಗಿ ಕೋಟೆ ಅಂತ ಕರೀತಾರೆ. ಇದು ವಿಜಯನಗರ ಸಾಮ್ರಾಜ್ಯ, ಮರಾಠರು, ಮೊಘಲರು ಹಾಗೆ ಫ್ರೆಂಚರ ಆಳ್ವಿಕೆಗೆ ಒಳಪಟ್ಟಿತ್ತು. ಹನ್ನೊಂದನೇ ಶತಮ ಶತಮಾನದಲ್ಲಿ ಚೋಳರು ಈ ಕೋಟೆಯನ್ನು ನಿರ್ಮಿಸಿದ್ರು. ನಂತರ ವಿಜಯನಗರ ಸಾಮ್ರಾಜ್ಯ, ಮರಾಠ ದೊರೆ ಶಿವಾಜಿ, ಮೊಘಲರು ಮತ್ತು ಫ್ರೆಂಚರು ಇದನ್ನು ಆಳಿದ್ರು. ಈ ಕೋಟೆ ಪ್ರವಾಸಿಗರಿಗೆ ಒಂದು ಪ್ರಮುಖ ಪ್ರವಾಸಿ ತಾಣ ಆಗಿದೆ. ಈ ಕೋಟೆ ದ್ರಾವಿಡ ಮತ್ತು ಮರಾಠರ ವಾಸ್ತುಕಲೆಯ ಮಿಶ್ರಣವನ್ನು ತೋರಿಸುತ್ತೆ. ಶಿವಾಜಿ ರಾಜರು ಈ ಕೋಟೆಯನ್ನು ಸಾವಿರದ ಆರುನೂರ ಎಪ್ಪತ್ತೇಳರಲ್ಲಿ ವಶಪಡಿಸ್ಕೊಂಡ್ರು. ಕೋಟೆಯ ಮೂರು ಬೆಟ್ಟಗಳ ಮೇಲೆ ಕಟ್ಟಲಾದ ಗೋಡೆಗಳು ಮತ್ತು ದೇವಾಲಯಗಳು ತುಂಬ ಆಕರ್ಷಕವಾಗಿದೆ. ಈ ಕೋಟೆ ಮರಾಠರ ದಕ್ಷಿಣ ಭಾರತದ ವಿಸ್ತರಣೆಯ ಸಂಕೇತವಾಗಿದೆ. ಈ ಹನ್ನೆರಡು ಕೋಟೆಗಳು ಕೇವಲ ಇತಿಹಾಸದ ಭಾಗ ಅಲ್ಲ, ಇವು ಮರಾಠರ ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಒಳಗೊಂಡಿದೆ. ಈ ಕೋಟೆಗಳನ್ನು ಭೇಟಿಯಾಗಿ ಶಿವಾಜಿ ರಾಜರ ಕನಸಿನ ಒಂದು ಭಾಗವನ್ನು ಅನುಭವಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.